Hi friends, welcome back to my YouTube channel. ಎಂಚೊಲ್ಲರ್ ಮಾತೆರ್ಲ ಮಾತೆರ್ಲ ಸೌಖ್ಯ ಅಂದೇನೆ. ಇನಿ ಐತಾರ, ಇನಿ ಸ್ಟಾರ್ಟ್ ಮಂತಿಜ್ಜಾಂಡು ವೀಡಿಯೋ. ಇತ್ತೆ ಗಂಟೆ ಅಂಡ್ 12 ಇತ್ತೆ ಸ್ಟಾರ್ಟ್ ಮಂತೀನಿ. ಹೊರ್ತಿ ಬಿನ್ನೇರು ವೈದ್ಯರು ಬಿನ್ನೇರು ಎಂಕ್ ಹೊಸತ್ತು ತುವರೆ. ಎಂಕ್ ಮಾಮಿ, ಎನ್ನ ಮಾಮಿಗೆ ಮುರಣಿ ಚಿಕ್ಕಪ್ಪ ಅಂದ ತೋಜಾಯತೆ. ಅರ್ನ ಅಕ್ಕನ, ಅರ್ನ ಅಕ್ಕ.
ಗುಲಾಬಿ.
ಗುಲಾಬಿಗೆ ಮೇರ್ನ ಪುದಾರ್. ಇರ್ನ ಊರು ಒಲ್ಪದಾರು?
ಪೈಕ, ಪೈಕ ಕೊಡ್ಬನ್ ಕೊಡ್ಮನ್.
ಪೈಕ ಕೊಡಮನ್ ಪೂರ ಬಸತ್ತೆ. ಅಂಚ ಅರೆಗೊಂದು ಜಾಸ್ತಿ ಉಂಡು ಯೂಟ್ಯೂಬ್ ಬರ್ರೆ. ಆರ್ ಆರ್ನ ಮೆಗ್ಗೆನಕ್ಲೆನ್ ತೂತೇರ್ಗಿ ಯೂಟ್ಯೂಬ್ ಅಂಚ ಅದು. ಅಂಚ ನೀ ದಾದಿ ಒಂದು ಚಾ ಬರ್ತಾರ?
ಏರು?
ವೀರು.
ಹಾ, ಚಾ ಬರ್ತೆ.
ತಿಂಡಿ?
ದೋಸೆ.
ಅರೆ ಗೈಡ್ ಹೆಜ್ಜಿ ದಾಲ ಯೂಟ್ಯೂಬ್ the.
ಎಂಚ ಪೂರ ಪಂಡು ಕೊರ್ನೆ ಪನ್ಪೆ ಭಕ್ತಿ.
ಅರ್ನ ಮಗಲೆಲ್ಲ ಮಾತೆರ್ಲ ತೂಪೆರ್ಗೆ ಯೂಟ್ಯೂಬ್. ಇರ್ದೆಜ್ಜೆ ಮೊಬೈಲ್?
ಎಂಡೆ ಇಲ್ಲ.
ಎಲ್ಲಿ?
ಬಕ ಮಗೆ ತೂಪೆ ಪ್ರದೀಪ್.
ಹಾಂ, ಫುಲ್ ತೂಪೇರು, ಫ್ಯಾಮಿಲಿ ಫುಲ್ ತೂಪೇರು. ಇಂಚೆನ್ ತೂವಂದಿಪ್ಲಿ ಅಕಲ ಮೊಬೈಲ್ ಜೊತೆ ಇರ್ಲ ತೂಲೆ ಅವರು. ಒಂದು ವಿಡಿಯೋ ತೂಲೆ ಎಲ್ಲ ಬರು.
ಎಲ್ಲ.
ಹಾಂ, ಉಂಟು.
ಈ ಬರ್ತಿ.
ಅರೆನ ವಿಡಿಯೋ ತುಪ್ಪು ಮಾಮಿನ ಮೊಬೈಲ್. ಹಾಯ್ ಫ್ರೆಂಡ್ಸ್, ಒಂದು ಮಧ್ಯಾಹ್ನ ಉನಸಾಂಡ್ ಉನಸಾದಿತ್ತೆ. ಮೇರ್ ನಂಗಿ ಪೂರ ಇಸ್ತಿರಿ ಪಾಡೊಂದುಲ್ಲೆ. ಬೊಕ್ಕ ಆರ್ನ ಕಬಟ್ಲ ಕ್ಲೀನ್ ಮಂತೆ. ಬತ್ತೆರ ಅಂದ್ ಬತ್ತೇರು ಇತ್ತೆ ದಾದ ಅನ್ಪೆರ್ತುಕ. ಕಬಟ್ ಫುಲ್ಲು ಕ್ಲೀನ್ ಮಂತದೆ. ಬೊಕ್ಕ ಅಂಗಿ ಪೂರ ಇಸ್ತಿರಿ ಪಾಡ್ದು ದೀತೆ. ಪಲ ಪನ್ಪೆರ್ ಇಸ್ತಿರಿ ಪಾಡ್ಚ ಇಸ್ತಿರಿ ಪಾಡ್ಚ ಅಂದ್. ಇನಿ ದಾದ ಅನ್ಪೆರ್ತುಕ ರಿಯಾಕ್ಷನ್. ಯಾನ್ ಪಿದೈ ಪೋತುಜಿ ಇಜ್ಜಿಂಡ ಏಪಲ ಬನ್ನ ಪಿದೈ ಪೋಪಿನಿ, ಪೋತುಜಿ. ಮೂಲೆ ಉಂತುಕ ದಾದ ಅನ್ಪೆರ್ತುಕ. ಮೋನೆ ತೋಡು ತೂವರೆ ಆಪುಜಿ ಬೇಲೆಡ್ದ್ ಬನ್ನ. ಆ ಗಮ್ಮತ್ತು ಕಂತೇರು. ಒಂದು ಒಂದು ಇನ್ನ ಇನಿ ಗ್ರಾಣತ ಐಕ್ ಉನರೆಜ್ಜಿ ನೆನ್ನೆ ತಿನ್ನರೆ ಅಂಚ. ಅವು ಓಪನ್ ಆನ್ಪ್ಲೆಗೆ.
ಚೊಕ.
ಆತ್ ರಿಯಾಕ್ಷನ್ ಇಜ್ಜಿ ದಾಲ. ಇತ್ತು ನನ್ನ ಪಂಡ್ರಂಡು ಅವು ಅಲ್ಪ ದಿತ್ತಡು, ಒಂದು ಮುಲ್ಪ ದಿತ್ತಡು. ಅಲ್ಲ, ಎಂಕೊಂದು ಗೊತ್ತಿರ್ತದೆ. ಓ ಅಲ್ಪ ದಿತ್ತಡು.
ಬಗ್ಗದ್ದೆ.
ಅಲ್ಲ, ಹೌದಾ? ಅಲ್ಲ ಅಪ್ಪುಜಿ ಬಗ್ಗದೆಪ್ಪಲಿ.
Daily use separate.
ಸುರುಕು ಒಂಜಿ ಪನ್ಪುನು ಸಮಾಧಾನಗು ಶೋಕಾತುಂಡು ಉಂದು. ಬೊಕ್ಕ ಪನ್ಪುನು ಒಂದು ಅಲ್ಪ ಇತ್ತೋಡು, ಒಂದು ಅಲ್ಪ ಇತ್ತು ಸೋಡು ಒಂದು ಉಂಡಾರ.
ಇಜ್ಜಿ, ಅವಕೇನು ಜ.
ಯಾಕೆನ್ನ ತಿತ್ತೆ?
ಇತ್ತೆ ಕೇನು.
ಆ ಗೈಸ್, ಅರ್ನ ಉನಸಾತಿಚಿ ನನ್ನ ಬೊಕ್ಕ ದಿಕ್ಕು ಬೇರೆ ಎಂಕೆನ ಪೂರ ಕೂಲಿ ಅಗ್ಗೆರ ಅನ್ನ ಎಂಕನ ಅಗ್ಗೆರ. ಗೈಸ್, ಒಂದು ಮುರಾಣಿ ಮಂತಿತ್ತು ನಾನಿಕ ಲಾಸ್ಟ್ ವಿಡಿಯೋ ತೂದಿಪ್ಪರು. ಒಂಜಿ ಒಂಜಿ ವಾರನೆ ಕರಿಂಡ ಅಂದತೆ.
ಒಂಜ ಟೈಮ್ ಚಿಕ್ಕಿಜಿ ಇನ್ನೊಂಚೂರು.
ಅಂದ್.
ಗ್ರಹಣತ.
ಇನ್ನಿ ಗ್ರಹಣತೆ, ಅಂಚ ಚೂರು ಬೇಗ ಬಿಡಿಯರ್ಕೆ. ಬೊಕ ಐತಾರಲ್ಲ ಇನ್ನಿ, ಅಂಚ ಅದು ಇತ್ತೆ ಐನ್ ಕಂಟಿನ್ಯೂ ಮಂತೊಂದುಲ್ಲೆರ್. ಇತ್ತೆ ಒಂಜಿ ಸ್ಟ್ರಿಪ್ ಇಂಚ ಪಾಡ್ದೆರತೆ, ಅಂಚೆನಲ್ಲೇ ಗಮ್ ಅಪ್ಲೈ ಮಂತದ್ದು ಫುಲ್ಲು ಪಾಡುವೆರು, ಇಂಚ ಫುಲ್ಲು ಪಾಡುವೆರು. ಆಂಡ ತುಲೆ ಫೈನಲ್ ತುಗೆ. ನೆಟ್ವರ್ಕ್. ಹಾಯ್ ಗೈಸ್, ಇನಿ ಗ್ರಹಣತೆ ಅಂಚದೆಂಗಲ್ಲ ಮೀದು ಪುರಾಂಡ್ 6 ಗಂಟೆ ಐನ ಹತ್ರ. 6 ಗಂಟೆಗೆ ಮೀದಾಂಡ್ ನನ್ನ 7 ಗಂಟೆದೊಲ ಉನಸ ಹೊಡಿಕೆ. ಅಂಚ ಎಂಗಲ ಒಂಜಿ ಪೀರ ಉಪ್ಪುಗರಿ ಮಂತ ಮಧ್ಯಾಹ್ನ ಕಚ್ಪಿಲ ಮಂತಿಚ್ಚಾಂಡಿ. ಇನಿ ಗ್ರಹಣತ ಅಂದ್ ಕೆತ್ತಿದ ಇತ್ತನು ಕೋಡೆದ ಸಾರು. ಅಂಚ 4 ಗಂಟೆ ಮುಟ್ಟ ಮೇರ್ ನೊಟ್ಟು ಕುಲ್ಲೊಂದಿತ್ತೆ ಒಂದು ಮನ್ಪುನಾಗ. ಬೊಕ್ಕ ಎಂಕ್ ತಡೆಯಿಜಿ ಕಣ್ಣು ನೈಟ್ ಜತ್ತೆ ಚೂರು ಕಾಲ್ ಕಮ್ಮಿ ಐನಾತನ ಲಕ್ಕನಾಗ ಲಾಕದು ಅಲ್ಲೇ ಇತ್ತೆ ಫ್ರೆಶ್ ಅಪ್ ಆದ್ ಕುಲ್ಲೊಂದೆ. ಉಂದು ಈತ್ ಮಂತೇರ್ ಸೈಡ್ಗೆ ಒಂಜಿ ಲೇಸ್ ಪಾಡಿಯೆರ್ ದಪ್ಪದ. ಬೊಕ್ಕ ಇತ್ತೆ ಕುಡೊಂಜಿ ಮಂತೊಂದುಲ್ಲೆರ್ ನಟೆ ಮಿತ್ತ್ ಮಿತ್ತ್ ಒಂಜಿ ಮನ್ಪರುಂಡುಗೆ ಎಲ್ಯ ಐಕ್ ಇನ್ನ ಪೊಲ್ಲೊಂದುಲ್ಲೆರ್. ದೇ ಉಂದು ಉಂದು ಸಪ್ರೇಟ್ ಪೀಸ್ ಆತ ತಿಕ್ಕೊಂಡತವು. ಐನ್ ಸ್ಟಿಚ್ ಪಾಡೊಂದುಲ್ಲೆರ್ ನೂಲುಡು. ಅಂಚ ನಿಕುಲ್ ಪೂರ ದಾದ ಮಲ್ತಾರೆ ಗ್ರಹಣಗೊಂದು ಕಮೆಂಟ್ ಮನ್ಪುಲೆ. ಬೇಗ ಉನಸ್ ಮಂದರ ಆತ್ ಪಂಡ ಕೆಲವರು ಆಚರಣೆ ಮನ್ಪೆರು, ಒಂದು ಮಾತೆರ್ಲ ಆಚರಣೆ ಮನ್ಪುಜೆರ್. ನಮ್ಮ ನಂಬಿಕೆ ಇತ್ತಿ ಲೆಕ್ಕ. ಬೊಕ್ಕ ಮಾಮಿ ಉಂದು ಕಂತಿತ್ತೇರು ಇನಿ ಇನ್ನು ಪನ್ಪುನೈಕ್?
ಕದಿಕೆ.
ಕದಿಕೆ ಎಂತೋಜ ಅವು ಪಂಡ ನಮ್ಮನ ಒಂಜಿ ವೇಳೆ ರೈಸ್ ಉನಸ್ ಕಚ್ಪು ಮಿನಿ ಒರಿಂಡ ಕದಿಕೆ ತಿನ್ನಾಂಡ್ ಎಲ್ಲೆ ದಾಲ ಆಪುಜಿ ಪನ್ಪಿನ ನಂಬಿಕೆ. ಉಂದೆ ಕದಿಕೆ ಬೊಕ್ಕ ಮಜ್ಜಿ ಮುಲ್ಲದಿತ್ತೆರ್ ನುಪ್ಪುದ ಮಿತ್ತ್. ಉಂದು ಕಚಿಪು. ಬೊಕ್ಕ ಒಂಚೂರು ಅಂಬಿ ಪಾಡೋಡು ಐಕ್. ಅಂಬಿ ನಮಕ್ ನೆಟೆ ಒಲ್ಪಲ ತಿಕ್ಕಿಚಿ. ಐಕ್ ಒಂಚೂರು ಮಂಜೊಲ್ದ ಪೊಡಿ ಪಾಡುವೆರ್ಗೆ ಅವು ಆಪುನಿಗೆ. ಅಂಚ ಸೊ ಈ ಸರಿ ಮಸ್ತ್ ಕಠಿಣ ಉಂಡು ಪನ್ಪೆರ್ ಗ್ರಹಣ. ಈ ರಾಶಿ ಓ ರಾಶಿ ದಕ್ಲಿ ಓ ಗೊತ್ತಿಜ್ಜಿ ಸರಿ.
ಕುಂಬ್ರಾಶ್.
ಕುಂಭರಾಶಿ ದಕ್ಲಿಗೆ ಮೇರ್ನ ಕುಂಭರಾಶಿ. ಆಕೆ ಇಲ್ಲಡೆ ಕುಲ್ಲದನು ಒಂಚಿಲ ಫಾರಿಚ್ಚಿ. ಚಾನ ಬೊಕ್ಕ ತಿಕ್ಕುವ ಎಂಕಲ್ ಬಯ್ಯಾಡ್. ಮೇರ್ನ ಫುಲ್ ಕಂಪ್ಲೀಟ್ ಆಡ್ ತೋಜಾಲೆ ತೋಜಾಲೆ ನಿಕ್ಲು ಕಮೆಂಟ್ ಪಾಡೊಂತಾರೆ. ಅವೈತೆ ಪೊಲ್ಲೊಂದುಲ್ಲೇರು. ನನ್ನ ಬೊಕ್ಕ ತೋಜ ಕೂಡ ಐಕ್ ಮಣಿಪುರ ಸೂರ್ಯರುಂಡ. ಮಣಿಪುರ ಸೂರ್ಯರುಂಡ್ಗೆ ಮಸ್ತ್ ಬೇಲೆ ಉಂಡು.
ನಂದು ಗೊತ್ತಿದ್ದೀನಿ.
ಇನಿ ಆಪುಜ ಕೂಡ.
ಬೇರೆ ಬೇರೆ ಕುಲ್ಲು.
ಅವರೇ ಕುಲ್ದು ಕುಲ್ದು ಬೇರೆ ಬೇನೆ ಅಪ್ಪನಿಗೆ ಅಂಚ ತೂಕ ಪಾಪುಂಡು ಇನಿ ಆಪುಂಡು ಇಜ್ಜ ಗೊತ್ತಿಚ್ಚಿ.
ತಾಳ್ಮೆ ಬೋಡು ನಿತ್ತು ವರ್ಕ್ ಮಾಡ್ತಾರೆ.
ವರ್ಕ್ ಮಾಡ್ತಾರೆ, ಮಸ್ತ್ ತಾಳ್ಮೆ ಬೋಡಿಗೆ ಐಕ್ ಬೆ ಅಬ್ಬೋ. ಎಸ್ ಶೋಕು ಇತ್ತ ಇತ್ತ ಕೊರ್ಲೆಗೆ ಮಾಮಿ ಕೈತಲ್. ಅವು ಮಾಮಿ ಪೋಂಡ ಮಾತ್ರ. ಬಾ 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 ಬಾ. ಅಲ್ಲಿ ಕೈಟ್ ತಿನ್ಪುಂಡು ಅಲ್ಲ. ಅಯ್ಯೋ, ಹಾ ಕುಲ್ಲುಲಿ ಅಡೆ ಕುಲ್ಲುಲಿ ಕುಲೋನಿ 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 ಕುಲ್ಲುಲೆ. ಬಾ ಬಾ ಬಾ, ಬರ್ಪುಂಡು ಬರ್ಪುಂಡು. ಕೈ ಪಂದವ ಚಂಚನೆ ಬತ್ತನಿ, ಎದುರ್ಕೊಂಡು ಚಂಚನೆ ಬತ್ತನಿ. ಕುಡ ಈರ್ನ ಮೋನೆ ತುಯ್ನಿ, ಈರ್ನ ಮೋನೆ ತೋದು ವಿರ ನೀವು. ತಿನ್ನು ತಿನ್ನು ತಿನ್ನು. ಗೈಸ್, ಸರಿ ಮಾಮಿ ಕೈಟು ಕೊರ್ಪಿರಂದು ಮಗೆಲ್ಲ ಟ್ರೈ ಮಾಡ್ತೀನಿ, ಆಯ್ಜಿ, ವಿಫಲವಾಯಿತು ಅಂಚ.
ಬತ್ತಿನ ಮುಟ್ಟ ಮುಟ್ಟ ಅವು ಒಂಜಿ ರಡ್ಡು ದಿನ ಬೊಕ್ಕ ಪೋಪುಂಡು.
ಬತ್ತನಿಗೆ ಮುಟ್ಟ ಮುಟ್ಟ ಒಂಜಿ ರಡ್ಡು ದಿನ.
ವಿಡಿಯೋ ಮಂತ್ ಜನ ಆಯ್ತು.
ಹೋಯ್ತಾ?
ಯಾನ್ ಕೊರ್ಪಿನಿ.
ಮಂತೆ ನಾವಿಲ್ಲ ಉಂಡು ಎಲ್ಲ ಅಂಡೆ ಎಂಕಲ್ ನಾವು ನಸ್ಸಲ ಪೂರ ಆಂಡ್ ಇನಿ ಗ್ರಹಣ ಅಂಚ ಬೇಗ ಒನಸ್ ಮಂತ ನಸ್ ಮಂತದ ಮೇರ್ನ ಬೇಲೆ ಕಂಪ್ಲೀಟ್ ಮೇರಿ ನಮ್ಮ ಬೇಲೆ ಅನ್ಪಿಚಿರು ಮೊಬೈಲ್ ಹೊತ್ತೊಂದು.
ಐಕ್ ಐಟಮ್ ಇಜ್ಜಾ?
ಐಟಮ್ ಇಜ್ಜಿಗೆ ಐಕ್ ಸೈಡ್ಗೆ ಅಂಚ ಕುಡೊಂಜಿ ಐಟಮ್ ಆವಡ್ ಮನ್ಪೇರಪ್ಪ ಗೊತ್ತುಚ್ಚಿ ದಾದ ಶೋ ಕಾಣತೆ ಮಸ್ತ್ ಶೋಕ್ ತೋಚು ಇಡೇ ಬರ್ಪುಂಡು ಅಂಚ ಬರ್ಪು ಅಂಚ.
ಹಿಂಗೆ ಬರುತ್ತೆ ಹಿಂಗೆ ಕನೆಟೆ ಬೀಡ್ಸ್ ಪೂರ ಬರ್ಪುಂಡ್ಗೆ ಮಸ್ತ್ ಶೋಕಣ್ಣನೇ ಎಲ್ಲೆನ ಎಲ್ಲೆಲ್ಲ ಇಚ್ಚೋಡ ನಾನು 10 ತಾರೀಕು ಬೊಕ್ಕಾಂಡತೆ ಏಪಂದು ಗೊತ್ತುಜ್ಜಿ ತೂಕ ನಾನೂರ ಕಂಟಿನ್ಯೂ ಮನ್ಪುನಾಗೆ ಅನ್ನಿಕ್ಲೆ ತೋಜಾವೆ. ಸೊ ಯಾರು ಪೊಲ್ಲೊಂದುಲ್ಲೇರು ಅಂಗಿ ಪಾಡ್ದಿತ್ತೀರ ಅಂಗಿ ಪಾಡ್ದಿಜ್ಜಿಂಡ ವೀಡಿಯೋ ಅನ್ಪರೆ ಉಪ್ಪುಚೇರು ಅಂಗಿ ಪಾಡ್ದೆ ವೀಡಿಯೋ ಅನ್ಪೆ ಅರೆ ನಾಚಿಕೆ ಅಪ್ಪಂಗೆ ನಾನು ಆಟೋಕ್ಕೆ ಪೋನಾಗೆ ನಾನು ದಾದ
ಇಲ್ಲ ಪನೋಡ. ಅಂಗಿ ಪಾಡ್ದಿಜ್ಜಿಂಡ ವಿಡಿಯೋ ಅಂತ.
ಪೂರ ಆಟೋ ಶುರು ಆಪುಂಡು ನವರಾತ್ರಿ ದಪ್ಪಗ ಪೂರ ಅಂಚ ಏನಲ್ಲ ಲೆತ್ತಂಪೋಲೆ ಅಂತ ಪಂತೆ ಒಂಜಿ ದಿನ. ಸೊ ಲೆತ್ತಂಪೋಲೆ ನಿಕ್ಲೆಗ್ ಒಂಜಿ ಬೇಗೊಡು ಒಂಜಿ ಆಟದ ಲಾಗ್ ಬರ್ಪುಂಡು. ಏಪ ಲೆತ್ತಂಪರಿ ಆ ಒಂದು ಮೊಬೈಲ್ ಹೊತ್ತುಂಡುಂಡತೆ ಇಂಚಿಡೆ ಬಾಂಬ್ ಬೂರ್ಂಡಲ್ಲ ಗೊತ್ತು ಜನ.
ದಾದ?
ಏಪಾಯ ನನ್ನ ಆಟೋ ಲೆತ್ತಂಪರಿ ಪಕ್ಕಡೆ ಈ ಬುಡೆ ದಿನಕಲ್ ಪೂರ ಇಡೀ ದಿನ ಕಣನನ್ನ ಸೇವೆ ಮನ್ಪುನು. ಕಣನ ನಕಲ್ ಖಾಲಿ ಮೊಬೈಲ್ ಮಾತ್ರ ತಪ್ಪು ತೆರ್ತೊಂದು ಅದ. ಅಯ್ಯೋ ರಾಮ.
ದಾದಾಂಡ್?
ದಾಲಜ್ಜಿ.
ಮೂಲ ಒಂಜಿ ಇಂದಿತ್ತುಂಡು ಎಂಕೆನ್ನ ಬೊಡಿದಿ ಕೊರ್ಪು ಜಲತ್ತ ಅಂತ.
ಈನ?
ಮೂಲೊಂಜಿ ಏರಿಸಿಂದ.
ಹ್ಮ್ ತೋಜ ಹೋಯ್ತು ಈ ನನ್ ಪಲ್ಲೆ ಬೈಡ್ ಪಲ್ಲೆ.
ಇನ್ನೊಂದು ಹೆಂಡತಿ ಬೇಕು ಅಂತ ಹೇಳಿದ್ರೆ ಮನಸ್ಸು ಇನ್ನೊಂದು ಹೆಂಡತಿ ಬೇಕು ಅಂತ ಮನಸ್ಸಿದ್ದರೆ ಸ್ಮೈಲ್ ಮಾಡಿ ಎಂದು ಪೇಪರ್ ಕೊರ್ಪುನೆ ಅಲ್ಲ. ಅದಕ್ಕೆ ತಿಳಿಪುಂಡು.
ತೆಲ್ಪಾರ ದಾನಿ ಇರ್ಲ ತೆಲ್ಪಾರ ಅತ.
ದಾನೆ?
ಅಂಚಗೆ ಸಾಂಡ್ ಇರುತ್ತಲ್ಲ ಗೀತೆ ನನ್ನ ಎಲ್ಲ ತಿಕ್ಕಗ ಎಲ್ಲ ಗ್ರಾಣತೆ ಇನಿ ಎಲ್ಲ ಕಾಂಡೆ ತುಕ್ಕ ದಾದ ಅಂತ ಗೊತ್ತು ಪೂರ. ಸೊ ಇನಿ ತಲಾಗ್ ನೀಟಿಗೆ ಎಂಡ್ ಮಂತದಲ್ಲ. ನಿಕ್ಲೆಗ್ ಇಷ್ಟ ಒಂದೇನು ಇಷ್ಟ ಲೈಕ್ ಮನ್ಪುಲೆ, ಶೇರ್ ಮನ್ಪುಲೆ, ಕಮೆಂಟ್ ಮನ್ಪುಲೆ. ಅಂಚೆ ನೇರ್ಪುರ ಏನ ಚಾನಲ್ನೆಲ್ಲ ಸಬ್ಸ್ಕ್ರೈಬ್ ಮಂಜ ಪ್ಲೀಸ್ ಸಬ್ಸ್ಕ್ರೈಬ್ ಮನ್ಪುಲೆ. ಬಾಯ್ ಬಾಯ್ ಮನ್ಪುಲೆ. ಓ ಯಜಮಾನ್ರೆ.